ಜಗತ್ತಿನ ನಕ್ಷೆಗಳನ್ನು ನೋಡಿದರೆ ಕೆಲವು ದೇಶಗಳು ಖಂಡಗಳಿಗಿಂತ ದೊಡ್ಡ ಕಥೆಗಳನ್ನು ಹೊತ್ತುಕೊಂಡಿರುತ್ತವೆ. ಒಂದೊಂದು ಗಡಿಯ ಹಿಂದೆ ಶಕ್ತಿಯ ರಾಜಕೀಯ, ಜನರ ಕನಸುಗಳು ಮತ್ತು ರಕ್ತದ ಇತಿಹಾಸ ಇರುತ್ತದೆ. ನಾವು ಇಂದು ಕೇಳಲಿರುವ ಕತೆ ಅಂತಹ ಒಂದು ಸಾಮ್ರಾಜ್ಯದ ಕಥೆ. ಆ ಸಾಮ್ರಾಜ್ಯದ ಹೆಸರು ಸೋವಿಯತ್ ಯೂನಿಯನ್. 20ನೇ ಶತಮಾನದ ಮಧ್ಯದಲ್ಲಿ ವಿಶ್ವದ ಎರಡನೇ ದೊಡ್ಡ ದೇಶ, ಪರಮಾಣು ಅಸ್ತ್ರಗಳನ್ನು ಹಿಡಿದ ದೈತ್ಯ ಅಮೆರಿಕ ಮತ್ತು ಸೋವಿಯತ್ ಯೂನಿಯನ್ ನಡುವಿನ ಶೀತಯುದ್ಧ ಜಗತ್ತನ್ನೇ ಎರಡು ಭಾಗಗಳಾಗಿ ವಿಭಾಗಿಸಿತ್ತು. ಯುದ್ಧದ ಶಬ್ದ ಇಲ್ಲದ ಯುದ್ಧ, ಗುಂಡಿನ ಸದ್ದುಗಳಿಲ್ಲ. ಆದರೆ ಭೂಮಿಯ ಮೇಲೆ ಅಣ್ವಸ್ತ್ರಗಳು ಗಗನದಲ್ಲಿ ಗಾಜಿನಂತೆ ತೂಗಿ ನಿಂತಿರುವ ಯುದ್ಧ. ಈ ಕಟ್ಟಕಡೆಯಲ್ಲೊಂದು ಮಗು ಜನಿಸಿತು. ಸಾಧಾರಣ ಮನೆ, ಮರಳು ಮಣ್ಣಿನ ಹೊಲ, ಗಾಳಿಯಲ್ಲಿ ಗೋಧಿ ತೂಗುತ್ತಿದ್ದ ರಷ್ಯಾದ ಒಂದು ಗ್ರಾಮ. ಅಲ್ಲಿ ಜನಿಸಿದ ಮಗು ಇತಿಹಾಸ ಬದಲಾಯಿಸುವುದನ್ನು ಯಾರೂ ಊಹಿಸಿರಲಿಲ್ಲ. ಆ ಮಗುವಿನ ಹೆಸರು ಮಿಖೈಲ್ ಸರ್ಜಿವಿಚ್ ಗಾರ್ಬಚೇವ್. ಗಾರ್ಬಚೇವ್ನ ಕುಟುಂಬ ತುಂಬ ಬಡತನದಿಂದ ಕೂಡಿರುತ್ತದೆ. ಬೆಳಗಿನ ಬೆಳಕಿಗೆ ಓಡುತ್ತಾ ಸಂಜೆಯ ಚಳಿಗೆ ತಿರುಗಿ ಬರುತ್ತಿದ್ದ ಜೀವನ ಅವರದು. ಅವನು ತನ್ನ ತಂದೆಯ ಜೊತೆ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಮಣ್ಣು ಕೈಯಲ್ಲಿ, ಗಾಳಿ ಮುಖದಲ್ಲಿ, ಜೀವನದ ಬೆಲೆ ಆ ದಿನಗಳಲ್ಲಿ ಅವನಿಗೆ ಗೊತ್ತಾಗಿತ್ತು. ಅವನು ಹೇಳುತ್ತಿದ್ದ, ಜನರಿಗೆ ನೋವು ಇರೋದು ನನಗೆ ಕಾಣಿಸುತ್ತಿತ್ತು, ಅದಕ್ಕೆ ಪರಿಹಾರ ಬೇಕು. ಅವನು ಗಮನಿಸುವ ಮಗು, ಮಾತಿಗಿಂತ ಮೌನ ದೊಡ್ಡದು. ಆ ಮೌನದೊಳಗೆ ಮೊದಲ ಪ್ರಶ್ನೆಗಳು ಮೊಳೆಯುತ್ತವೆ. ಏಕೆ ಕೆಲವರಿಗೆ ಮಾತ್ರ ಸ್ವಾತಂತ್ರ್ಯ? ಏಕೆ ಕೆಲವರಿಗೆ ಮಾತ್ರ ಕಟ್ಟುಪಾಡು? ಏಕೆ ಕೆಲವರು ಮಾತ್ರ ಆಡುತ್ತಾರೆ? ಏಕೆ ಕೆಲವರು ಮಾತ್ರ ನೋವನ್ನು ಅನುಭವಿಸುತ್ತಾರೆ? ಈ ಪ್ರಶ್ನೆಗಳೇ ಅವನ ಮುಂದಿನ ಜೀವನದ ದಾರಿಯಾಗಿತ್ತು.
ಸೋವಿಯತ್ ದೇಶದಲ್ಲಿ ಶಿಕ್ಷಣ ಮತ್ತು ಜ್ಞಾನಕ್ಕೆ ಅತ್ಯಂತ ಮೌಲ್ಯವಿತ್ತು. ಗಾರ್ಬಚೇವ್ ಜ್ಞಾನಕ್ಕಾಗಿ ಓಡಿದನು. ಅವನ ಬುದ್ಧಿ ತೀಕ್ಷ್ಣಮತಿಯುಳ್ಳದ್ದು, ನೋಟ ಆಳವಾದದ್ದು. ಅವನು ಕಾನೂನು ಕಲಿಯಲು ಮಾಸ್ಕೋ ವಿಶ್ವವಿದ್ಯಾಲಯಕ್ಕೆ ಹೋದನು. ಅಲ್ಲಿ ಅವನಿಗೆ ರಾಜಕೀಯ ಜಗತ್ತು ಹೊಸದಾಗಿ ತೆರೆದಿತ್ತು. ಅವನು ತಿಳಿದುಕೊಂಡನು, ಜನರ ಬದುಕು ಬದಲಾಯಿಸಲು ಹೆಸರಿಗಿಂತ ಸ್ಥಾನ ಬೇಕು ಎಂದು. ಅವನು ಸೋವಿಯತ್ ಕಮ್ಯುನಿಸ್ಟ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದ. ಅವನಲ್ಲಿ ಎರಡು ಗುಣಗಳು ಕಾಣಿಸತೊಡಗಿದವು. ಒಂದು ಜವಾಬ್ದಾರಿ, ಎರಡನೆಯದು ಸಹಾನುಭೂತಿ. ರಾಜಕೀಯದಲ್ಲಿ ಇದು ತುಂಬ ಅಪರೂಪ. ಅವನು ಹಂತ ಹಂತವಾಗಿ ಮೇಲೇರಿದ. ಯಾರೂ ಅವನನ್ನು ನಿಲ್ಲಿಸಲು ಆಗಲಿಲ್ಲ. ಅವನ ಬುದ್ಧಿ ಜನರನ್ನು ನಂಬಿಸುವ ಬುದ್ಧಿಯಾಗಿತ್ತು. ಯುಗ ಬದಲಾಗುತ್ತಿತ್ತು. ದೇಶದಲ್ಲಿ ಅಸಮಾಧಾನ, ಆರ್ಥಿಕ ತೊಂದರೆ, ಜನರ ಹೊಟ್ಟೆ ಹಸಿವು. ಹಳೆ ನಾಯಕರ ಹೊರೆ ಇಳಿಯುತ್ತಿದ್ದಂತೆ ಒಂದು ದಿನ 1985ರಲ್ಲಿ ಗಾರ್ಬಚೇವ್ ಸೋವಿಯತ್ ಯೂನಿಯನ್ನ ಅತ್ಯುನ್ನತ ನಾಯಕನಾದನು. ಇತಿಹಾಸ ಪುಸ್ತಕದ ಪುಟದಲ್ಲಿ ಹೊಸ ಅಧ್ಯಾಯ ಶುರುವಾಗಿತ್ತು. ಆದರೆ ಈ ಅಧ್ಯಾಯ ಸಾಮ್ರಾಜ್ಯ ಕಟ್ಟುವ ಕಥೆಯಲ್ಲ, ಇದು ಸಾಮ್ರಾಜ್ಯ ಕುಸಿಯುವ ಕಥೆ. 1985ರಲ್ಲಿ ಗಾರ್ಬಚೇವ್ ಅಧಿಕಾರಕ್ಕೆ ಬಂದಾಗ ಸೋವಿಯತ್ ಯೂನಿಯನ್ ಈಗ ದೊಡ್ಡ ಸಾಮ್ರಾಜ್ಯವಾಗಿದ್ದರೂ ಅದರ ಒಳಗಡೆಯ ಕತೆ ದುರ್ಬಲವಾಗಿತ್ತು. ಬಡತನ, ಉತ್ಪಾದನೆ ಕುಸಿತ, ಕಾಗದದ ಮೇಲೆ ಮಾತ್ರ ದೊಡ್ಡದಾಗಿ ಕಾಣುತ್ತಿದ್ದ ಆರ್ಥಿಕತೆ. ಜನರ ಕಣ್ಣುಗಳಲ್ಲಿ ಹಳೆಯ ಕಾಲದ ನಂಬಿಕೆಯ ಬೆಳಕು ಹರಿದು ಹೋಗಿತ್ತು. ಸೈನ್ಯ ಬಲಿಷ್ಠ, ಆದರೆ ಜನ ದುರ್ಬಲರಾಗಿದ್ದರು. ಗಾರ್ಬಚೇವ್ ಈ ಸ್ಥಿತಿಯನ್ನು ಕಂಡಾಗ ಮನಸ್ಸಿನಲ್ಲಿ ಒಂದು ನಿರ್ಧಾರ ಬಲಗೊಂಡಿತು: ದೇಶ ಬದಲಾವಣೆಯಾಗಬೇಕು. ಅವನು ದೇಶದೊಳಗಿನ ಹಳೆಯ ವ್ಯವಸ್ಥೆಯನ್ನು ತಿದ್ದಲು ಪ್ರಾರಂಭಿಸಿದನು. The name of change, Perestroika. ಇದರರ್ಥ ಹೊಸ ಕಟ್ಟಡ, ಬದಲಾವಣೆ, ಮರು ಸಂರಚನೆ. ಗಾರ್ಬಚೇವ್ ಅದನ್ನ ಕೇವಲ ನೀತಿಯ ಹೆಸರಾಗಿ ನೋಡಲಿಲ್ಲ. ಅವನು ಅದನ್ನ ದೇಶದ ಆತ್ಮವನ್ನು ಮರುಹುಟ್ಟು ಮಾಡುವ ಶಸ್ತ್ರಚಿಕಿತ್ಸೆ ಅಂದುಕೊಂಡ.
ಸರ್ಕಾರದ ಸಂಪೂರ್ಣ ನಿಯಂತ್ರಣ ಕಡಿಮೆಯಾಗಬೇಕು. ವ್ಯಾಪಾರಿಗಳಿಗೆ ಸ್ವಲ್ಪ ಸ್ವಾತಂತ್ರ್ಯ ಕೊಡಬೇಕು. ದೇಶದಲ್ಲಿ ಹಣದ ಹರಿವು ಹೆಚ್ಚಾಗಬೇಕು. ಸರ್ಕಾರದ ಕಚೇರಿಗಳ ಒಳಗೆ ನಿಂತಿದ್ದ ಹಳೆಯ ಧೂಳು ಹೋಗಬೇಕು. ಇದು ಕೇವಲ ವ್ಯವಸ್ಥಾತ್ಮಕ ಬದಲಾವಣೆಯಲ್ಲ, ಇದು ಮನಸ್ಸಿನ ಬದಲಾವಣೆ. ಇದಾದ ನಂತರ ಗಾರ್ಬಚೇವ್ ಜನರಿಗೆ ಮತ್ತೊಂದು ಉಡುಗೊರೆ ನೀಡಿದನು. ಈ ಬದಲಾವಣೆಗೂ ಒಂದು ಹೆಸರು ಇಟ್ಟ, ಗ್ಲಾಸ್ನೋಸ್ಟ್. ಅರ್ಥ ಮಾತಿನ ಸ್ವಾತಂತ್ರ್ಯ, ಮುಕ್ತ ಅಭಿಪ್ರಾಯ. ಇದು ಸೋವಿಯತ್ ದೇಶದಲ್ಲಿ ಮೊದಲ ಬಾರಿಗೆ ಪತ್ರಿಕೆಗಳು ತೆರೆದ ಬಾಗಿಲಿನಿಂದ ಸತ್ಯವನ್ನು ಹೇಳಲು ಸಾಧ್ಯವಾಗುವ ಕಾಲ. ಜೀವನದಲ್ಲಿ ಮೊದಲ ಬಾರಿಗೆ ಜನರಿಗೆ ಸರ್ಕಾರದ ಬಗ್ಗೆ ಮಾತನಾಡುವ ಹಕ್ಕು ಬಂದಿತು. ಪತ್ರಕರ್ತರು ಭಯವಿಲ್ಲದೆ ಲೇಖನಗಳನ್ನು ಬರೆಯಲು ಪ್ರಾರಂಭಿಸಿದರು. ಜನರ ಕಂಠದಲ್ಲಿ ಹೊಸದಾಗಿ ಸ್ವರಗಳು ಹೊರಹೊಮ್ಮಿದವು. ಸ್ವಾತಂತ್ರ್ಯ ಬಂದಾಗ ಒಳ್ಳೆಯದು ಬರುತ್ತದೆ, ಅದೇ ಸಮಯದಲ್ಲಿ ಸತ್ಯವು ಬೆಳಕಿಗೆ ಬರುತ್ತದೆ. ಜನರು ಹಲವು ವರ್ಷಗಳಿಂದ ಮರೆಯಾಗಿದ್ದ ಸಮಸ್ಯೆಗಳನ್ನು ನೋಡತೊಡಗಿದರು. ಕಳ್ಳತನ, ವ್ಯವಸ್ಥೆಯ ನಕಲಿ ವರದಿ, ಆಡಳಿತದ ತಪ್ಪುಗಳು, ದೇಶದ ಒಳಗಿನ ಹಸಿವು. ಸತ್ಯಕ್ಕೆ ಬೆಳಕು ಸಿಕ್ಕಾಗ ನೆರಳು ಕೂಡ ದೊಡ್ಡದಾಗಿ ಕಾಣುತ್ತದೆ. ಇಲ್ಲಿ ಬಿಡುಗಡೆ ಮತ್ತು ಭಯ ಒಟ್ಟಿಗೆ ಬೆಳೆಯುತ್ತವೆ. ಜಗತ್ತಿನ ಇನ್ನೊಂದು ಬದಿಯಲ್ಲಿ ಅಮೆರಿಕ ಸೋವಿಯತ್ ನಡುವೆ ಶೀತಲ ಯುದ್ಧ ಮುಂದುವರಿದಿತ್ತು. ಪರಮಾಣು ಶಸ್ತ್ರಗಳು ಸಮುದ್ರದೊಳಗೆ, ಅಂತರಿಕ್ಷದಲ್ಲಿ ಹಾಗೂ ನೆಲದಡಿಯಲ್ಲಿ ನಿಂತಿದ್ದವು. ಒಂದು ತಪ್ಪು ಬಟನ್ ಒತ್ತಿದ್ದರೆ ಇಡೀ ಲೋಕವೇ ಅಂತ್ಯವಾಗುವ ಸಮಯವಿತ್ತು. ಇದರ ಮಧ್ಯೆ ಗಾರ್ಬಚೇವ್ ಹೊಸ ಮಾತು ಹೇಳಿದ: ಯುದ್ಧ ಮಾನವತೆಯ ಶತ್ರು, ನಮಗೆ ಸಂವಾದ ಬೇಕು. ಹೀಗೆ ಅವನು ಅಮೆರಿಕ ಅಧ್ಯಕ್ಷ ರೊನಾಲ್ಡ್ ರೇಗನ್ ಜೊತೆ ಭೇಟಿಯಾಗುವ ನಿರ್ಧಾರ ಮಾಡಿದ. ಈ ನಿರ್ಣಯ ಇತಿಹಾಸದ ದಿಕ್ಕು ಬದಲಿಸಿತು. ಹಳೆಯ ಶೀತಲ ಯುದ್ಧ ಮಾನವನ ಬುದ್ಧಿಗೆ ತಂದ ಅತ್ಯಂತ ವಿಚಿತ್ರ ಭಯ. ಗಡುಸು ಧ್ವನಿಯಿಲ್ಲ, ಬಾಂಬು ಹಾರಿಲ್ಲ, ಆದರೆ ಲೋಕವೇ ಹೆದರಿತ್ತು. ಒಂದು ತಪ್ಪು ನಿರ್ಧಾರ, ಒಂದು ತಪ್ಪು ಗಣನೆ, ಲೋಕವೇ ಹತ್ತಿ ಹೋಗುತ್ತಿತ್ತು. ಈ ಮೌನದ ಅಡಿಯಲ್ಲಿ ಒಬ್ಬ ರಷ್ಯಾ ನಾಯಕ, ಒಬ್ಬ ಅಮೆರಿಕ ನಾಯಕ ಎದುರು ನೋಡುತ್ತಿದ್ದರು.
1985, ಸ್ವಿಟ್ಜರ್ಲ್ಯಾಂಡ್ನ ಜೆನೆವಾ. ರೇಗನ್ ಮತ್ತು ಗಾರ್ಬಚೇವ್ ಒಬ್ಬರನ್ನೊಬ್ಬರು ನೋಡಿದ ತಕ್ಷಣ ವಿಶ್ವದ ಇತಿಹಾಸದಲ್ಲೇ ಉಸಿರು ನಿಂತಿತು. ರೇಗನ್ ಕಠೋರ, ಗಾರ್ಬಚೇವ್ ತುಂಬ ಮೃದು, ಆದರೆ ದೃಢನೋಟ. ಆದರೆ ಅವರ ಮಾತುಗಳ ಹಿಂದೆ ಅಂತರಿಕ್ಷದಲ್ಲಿರುವ ಪರಮಾಣು ಕ್ಷಿಪಣಿಗಳು ಕೋಲಾಹಲವಿಲ್ಲದೆ ಕಾಯುತ್ತಿದ್ದವು. ಗಾರ್ಬಚೇವ್ ಶಾಂತ ಧ್ವನಿಯಲ್ಲಿ ಹೇಳಿದರು, ಯುದ್ಧ ಯಾರಿಗೂ ಗೆಲುವನ್ನು ಕೊಡುವುದಿಲ್ಲ. ರೇಗನ್ ಅದೇ ಧಾಟಿಯಲ್ಲಿ ಹೇಳಿದರು, ನಾವೇನಾದರೂ ಬದಲಾದರೆ ನಾವು ಒಂದೇ ಒಂದು ದಿನ ಮಾನವ ಜಾತಿಯನ್ನ ಕಳೆದುಕೊಳ್ಳುತ್ತೇವೆ ಎಂದು. ಅವರ ಮಾತು ಸೈನ್ಯದ ಭಾಷೆಯಲ್ಲ, ಇದು ಮಾನವ ಹೃದಯದ ಭಾಷೆಯಾಗಿತ್ತು. ಈ ಭೇಟಿಯು ಲೋಕವನ್ನು ರಕ್ಷಿಸುವ ದಾರಿಯಾಗಬಹುದಿತ್ತು, ಆದರೆ ದುರಂತವೂ ಕೂಡ ಆಗಬಹುದಿತ್ತು. ಅವರು ಪರಸ್ಪರವಾಗಿ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಕಡಿಮೆ ಮಾಡುವ ಚರ್ಚೆ ಮಾಡಿದರು. ಆ ದಿನ ಮೇಜಿನಲ್ಲಿ ಕಾಗದದ ಮೇಲೆ ಮಾನವ ಜಾತಿಯ ಭವಿಷ್ಯ ಬರೆದಿತ್ತು. ಆದರೆ ಒಂದೇ ಒಂದು ವಿಷಯದಲ್ಲಿ ಅಸಮ್ಮತಿ ಏರ್ಪಟ್ಟಿತು: ಅಮೆರಿಕಾದ ಸ್ಟಾರ್ ವಾರ್ಸ್ ಮಿಲಿಟರಿ ಬಾಹ್ಯಾಕಾಶ ರಕ್ಷಣೆ ಯೋಜನೆ. ಒಂದು ಹೆಜ್ಜೆ ಮುಂದಕ್ಕೆ, ಒಂದು ಹೆಜ್ಜೆ ಹಿಂದೆ. ನಂತರ ಸಭೆಯು ಮುರಿದು ಬಿದ್ದಿತು. ಪ್ರಪಂಚವು ದೀಪದ ಬೆಳಕು ಚಿಮ್ಮಿತೆಂದು, ಪಳಪಳನೆ ಹೊಳೆಯಿತೆಂದು ಅನ್ನುವಷ್ಟರಲ್ಲಿ ಮತ್ತೆ ಪ್ರಪಂಚವು ಕತ್ತಲೆಗೆ ಮರಳಿತು. ಪ್ರಪಂಚ ಮತ್ತೆ ಹೆದರಿತು. ಕಾದಿದ್ದ ಕ್ಷಣ ಬಂತು. ರೇಗನ್ ಮತ್ತು ಗಾರ್ಬಚೇವ್ INF ಟ್ರೀಟಿಗೆ ಸಹಿ ಹಾಕಿದರು. ಇದು ಮನುಷ್ಯನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಪರಮಾಣು ಶಸ್ತ್ರಗಳನ್ನು ನಾಶಪಡಿಸಿದ ಒಪ್ಪಂದ. ಲೋಕ ಉಸಿರು ಬಿಟ್ಟಿತು. ಮಾನವ ಕುಲದ ಮೇಲೆ ಇದ್ದ ಕತ್ತಲೆಯ ಮೋಡ ಸ್ವಲ್ಪ ಹಿಂದಕ್ಕೆ ಸರಿದಿತ್ತು. ಬಟ್ ಇದು ದೇಶದೊಳಗೆ ಎಲ್ಲರಿಗೂ ಇಷ್ಟವಾಗಲಿಲ್ಲ. ಸೈನ್ಯ ಕೋಪಗೊಂಡಿತು. ಹಳೆಯ ಕಮ್ಯುನಿಸ್ಟ್ ಅಧಿಕಾರಿಗಳು ಗಾರ್ಬಚೇವ್ ವಿರುದ್ಧ ಗುಸುಗುಸು ಆರಂಭಿಸಿದರು. ಜನರು ಕೇಳಲು ಶುರು ಮಾಡಿದರು, ಇವನು ದೇಶವನ್ನು ಬಲದಿಂದ ಸ್ವಾತಂತ್ರ್ಯದ ಕಡೆಗೆ ಕರೆದನ ಅಥವಾ ಸ್ವಾತಂತ್ರ್ಯದ ಹೆಸರಿನಲ್ಲಿ ದೇಶದ ಬಲವನ್ನೇ ಕಿತ್ತುಕೊಂಡನ ಎಂದು. ಈ ಪ್ರಶ್ನೆಗೆ ಉತ್ತರ ಈಗಿನ ರಷ್ಯಾ.
1991ರಲ್ಲಿ ಸೋವಿಯತ್ ಯೂನಿಯನ್ ತನ್ನ ಅಂತಿಮ ಉಸಿರೆಳೆದ ನಂತರ ಒಬ್ಬರ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಇದು ಇತಿಹಾಸವನ್ನು ಬದಲಿಸಿದ ಮನುಷ್ಯನ ಅಂತಃ ಸಂಗ್ರಾಮದ ಕಾಲ. ಗಾರ್ಬಚೇವ್ ಒಮ್ಮೆ ಪ್ರಪಂಚದ ಅತಿ ದೊಡ್ಡ ಸಾಮ್ರಾಜ್ಯದ ನಾಯಕನಾಗಿದ್ದ, ಆದರೆ ಈಗ ಸಾಮಾನ್ಯ ನಾಗರಿಕನಾಗಿದ್ದಾನೆ. ರಷ್ಯಾದ ಭೂಪಟವು ಬದಲಾಗಿದೆ. ಕೆಂಪು ಧ್ವಜ ನಿಧಾನವಾಗಿ ಕೆಳಗಿಳಿಯುವ ಸಮಯ ಬಂದಿದೆ. ಕ್ರೆಮ್ಲಿನ್ ಕಟ್ಟಡವು ಆಗಾಗ ಶಕ್ತಿ ಮತ್ತು ಪ್ರಭಾವದ ಸಂಕೇತ. ಆದರೆ 1991 ಡಿಸೆಂಬರ್ನಲ್ಲಿ ಅಲ್ಲಿ ಕೇವಲ ನಿಶ್ಶಬ್ದ. ಗಾರ್ಬಚೇವ್ ಕೊನೆಯ ಬಾರಿಗೆ ತನ್ನ ಕಚೇರಿಯ ಬಾಗಿಲನ್ನು ಮುಚ್ಚಿದಾಗ ಅಲ್ಲಿ ಯಾರೂ ಚಪ್ಪಾಳೆಯನ್ನು ಹೊಡೆಯಲಿಲ್ಲ, ಯಾರೂ ಕರೆದು ಮುಂದಿನ ಭಾಷಣ ಕೇಳಲಿಲ್ಲ. ಅವನು ಹೊರಟಾಗ ತನ್ನ ಹಿಂದಿನ ಅಧಿಕಾರದ ಕುರ್ಚಿ ಖಾಲಿಯಾಗಿತ್ತು. ಆ ಕುರ್ಚಿಯನ್ನು ತುಂಬಲೇಬೇಕೆಂದಿದ್ದವರು ಈಗಾಗಲೇ ಕಾದಿದ್ದರು. ಬೋರಿಸ್ ಯೆಲ್ಟ್ಸಿನ್ ಹೊಸ ರಷ್ಯಾದ ನಾಯಕ ಉದಯಿಸಿದ. ಸಾಮ್ರಾಜ್ಯ ಕುಸಿದ ನಂತರ ದೇಶವು ಆರ್ಥಿಕ ಕುಸಿತದ ಅಂಧಕಾರಕ್ಕೆ ಜಾರಿತು. ಸಾಲುಗಳಲ್ಲಿ ಹಾಲು ಸಿಗುತ್ತಿರಲಿಲ್ಲ. ಮಾರುಕಟ್ಟೆಯಲ್ಲಿ ಬೆಲೆಗಳು ಬೆಂಕಿಯಂತೆ ಏರಿದವು. ಲಕ್ಷಾಂತರ ಜನರು ತಮ್ಮ ಉದ್ಯೋಗವನ್ನು ಕಳೆದುಕೊಂಡರು. ಜನರು ಪ್ರಶ್ನಿಸತೊಡಗಿದರು, ನಮ್ಮ ದೇಶ ಏಕೆ ಹೀಗೆ ಆಯಿತು? ಅವರ ಉತ್ತರ ಸುಲಭವಾಗಿತ್ತು: ಗಾರ್ಬಚೇವ್ ನಮ್ಮ ಸಾಮ್ರಾಜ್ಯವನ್ನು ಮುರಿದವನು. ಒಮ್ಮೆ ಪ್ರೀತಿ ಮತ್ತು ಆಸೆಯಿಂದ ನೋಡಿದ ಮುಖ ಇದೀಗ ಕೋಪ ಮತ್ತು ನೋವಿನ ಗುರಿಯನ್ನು ಹೊಂದಿದೆ. ರಷ್ಯಾದ ಜನರು ಅವನನ್ನು ಶಪಿಸುತ್ತಿದ್ದಾಗ ಜಗತ್ತು ಅವನನ್ನ ಗೌರವಿಸುತ್ತಿತ್ತು. 1990 ಗಾರ್ಬಚೇವ್ಗೆ ನೊಬೆಲ್ ಶಾಂತಿ ಪ್ರಶಸ್ತಿ ದೊರಕಿತು. ಕಾರಣ, ಅವನು ಅಣುಯುದ್ಧವನ್ನು ತಪ್ಪಿಸಿದನು. ಅಮೆರಿಕ, ಯುರೋಪ್, ಏಷ್ಯಾದಲ್ಲಿ ಅವನು ಶಾಂತಿ ನೆಲೆಸಲು ಮುಖ್ಯ ಪಾತ್ರವನ್ನು ವಹಿಸಿದ್ದ. ಒಬ್ಬ ಮನುಷ್ಯ, ಎರಡು ವಿಭಿನ್ನ ನೆನಪುಗಳು. ಒಂದು ರಾಷ್ಟ್ರಕ್ಕೆ ಅವನು ದ್ರೋಹಿ, ಪ್ರಪಂಚಕ್ಕೆ ಅವನು ಶಾಂತಿಯ ನಾಯಕ. ಅವನ ಜೀವನದ ಮಹತ್ತರ ಶಕ್ತಿ ಅವನ ಪತ್ನಿ ರೈಸಾ. ಅವಳು ಕೇವಲ ಪತ್ನಿಯಲ್ಲ, ಅವಳು ಅವನ ಆಧಾರ. ಅವಳಿಲ್ಲದೆ ಅವನು ಗಾರ್ಬಚೇವ್ ಆಗಿರಲಿಲ್ಲ. 2000 ಇಸವಿಯಲ್ಲಿ ರೈಸ್ ಗಂಭೀರ ನರಜೀವಕ ಕಾಯಿಲೆಗೆ ತುತ್ತಾದಳು. ಆಸ್ಪತ್ರೆಯ ಕೊಠಡಿಯಲ್ಲಿ ಗಾರ್ಬಚೇವ್ ತನ್ನ ಪತ್ನಿಯ ಕೈ ಹಿಡಿದು ಕುಳಿತಿದ್ದ.
ರೈಸ್ ಮೃದುವಾದ ಧ್ವನಿಯಲ್ಲಿ ಹೇಳಿದಳು, ನೀನು ಮುಂದುವರಿಯಬೇಕು. ಇತಿಹಾಸಕ್ಕೆ ಬೇಕಾದ ಉತ್ತರಗಳು ಕಾಲವೇ ನೀಡುತ್ತದೆ. ನಂತರ ರೈಸ್ ಉಸಿರು ಚೆಲ್ಲಿದಳು. ಆ ಕ್ಷಣ ಗಾರ್ಬಚೇವ್ನ ಜೀವನದ ಅತ್ಯಂತ ಕರಾಳ ಅಧ್ಯಾಯವಾಯಿತು. ರಾಜಕಾರಣದಲ್ಲಿ ಅಧಿಕಾರ ಕಳೆದುಕೊಂಡರೂ ಮುಂದೊಂದು ದಿನ ಆ ಅಧಿಕಾರವನ್ನು ಅವನು ಪಡೆಯಬಹುದಿತ್ತು. ಆದರೆ ಈ ನಷ್ಟ ಅವನ ಹೃದಯವನ್ನೇ ಮುರಿದಿತ್ತು. ರೈಸ್ ಸಾವಿನ ನಂತರ ಅವನು ಎಂದಿಗೂ ಮೌನವಾಗಿರಲಿಲ್ಲ. ಅವನು ಬರೆಯುತ್ತಿದ್ದ, ಮಾತನಾಡುತ್ತಿದ್ದ, ಸತ್ಯವನ್ನು ವಿವರಿಸುತ್ತಿದ್ದ. ಗಾರ್ಬಚೇವ್ ತನ್ನ ಅಂತಿಮ ವರ್ಷಗಳಲ್ಲಿ ಬರೆದನು, ಮಾತನಾಡಿದನು. ಅವನು ದೇಶವನ್ನ ದೂಷಿಸಲಿಲ್ಲ ಮತ್ತು ಜನರನ್ನೂ ದೂಷಿಸಲಿಲ್ಲ. ಅವನು ಹೀಗೆ ಹೇಳಿದನು, ನಾನು ಸೋವಿಯತ್ತನ್ನು ನಾಶ ಮಾಡಲಿಲ್ಲ. ನಾನು ಜನರಿಗೆ ಮಾತನಾಡುವ ಹಕ್ಕನ್ನು ಕೊಟ್ಟೆ. ಜನರ ಮಾತೇ ಸಾಮ್ರಾಜ್ಯದ ಅಂತ್ಯಕ್ಕೆ ತಂದಿತ್ತು. ಜನರು ಈ ವಿಷಯವನ್ನು ನಿಧಾನವಾಗಿ ಅರಿತುಕೊಳ್ಳುತ್ತಾರೆ. ಸತ್ಯಕ್ಕೆ ಸಮಯ ಬೇಕು. ಇತಿಹಾಸ ನಿಧಾನವಾಗಿ ಅವರಿಗೆ ತಿಳಿಸುತ್ತದೆ ಎಂದು. ಇದಕ್ಕೆ ಉತ್ತರ ಇಂದಿನ ರಷ್ಯಾದ ಬೆಳವಣಿಗೆ. 2022 ಆಗಸ್ಟ್ 30 ಗಾರ್ಬಚೇವ್ ತನ್ನ 91ನೇ ವಯಸ್ಸಿನಲ್ಲಿ ಮೌನವಾಗಿ ಸಾವನ್ನಪ್ಪಿದ್ದ. ಕ್ರೆಮ್ಲಿನ್ ಅವನಿಗೆ ಗೌರವವನ್ನ ನೀಡಲಿಲ್ಲ. ಜನರ ಹೃದಯಗಳಲ್ಲಿ ಮಿಶ್ರ ಭಾವನೆ. ಜಗತ್ತು ಅವನಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿತ್ತು. ಗಾರ್ಬಚೇವ್ ಒಬ್ಬ ದೊರೆಯಲ್ಲ, ಒಬ್ಬ ಜಯಶಾಲಿಯಲ್ಲ, ಒಬ್ಬ ಕ್ರಾಂತಿಕಾರಿಯೂ ಅಲ್ಲ. ಅವನು ಇತಿಹಾಸಕ್ಕೆ ಕೇಳುವ ಪ್ರಶ್ನೆ ಇಷ್ಟೇ: ಶಾಂತಿ ಗೆಲುವೇ ಅಥವಾ ಸಾಮ್ರಾಜ್ಯ ಗೆಲುವೇ? ನಾವು ಯಾವುದಕ್ಕೆ ಬೆಲೆ ಕೊಡಬೇಕು? ಪ್ರಪಂಚ ಈ ಪ್ರಶ್ನೆಗಳಿಗೆ ಇನ್ನೂ ಉತ್ತರವನ್ನ ಹುಡುಕುತ್ತಲೇ ಇದೆ.